ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಉಷಾ ಸೂಪರ್ಬ್ ಸಂಪತ್ ಅವರು ಕ್ವಶನ್ ಕೇಳಿದ್ದಾರೆ. ಹಗ್ ಮಾಡುವಾಗ ಮನುಷ್ಯ ರೂಪದಲ್ಲಿ ಇರ್ತಾರ, ಆಮೇಲೆ ಅವ್ರಿಗೆ ನಮಸ್ಕಾರ ಮಾಡಬೇಕಂದ್ರೆ ಅವ್ರು ಮನುಷ್ಯ ರೂಪದಲ್ಲಿ ಅವ್ರು ನಮಗೆ ಕಾಣಿಸೋದೇ ಇಲ್ಲ, ನಾವು ಹೇಗೆ ನಮಸ್ಕಾರ ಮಾಡಬೇಕು ಅಂತ ಅವ್ರು ಕೇಳಿರೋ ಕ್ವಶನ್ಗೆ ಉತ್ತರ. ನಾವು ಇವಾಗ ಒಬ್ರನ್ನ ಯಾರನ್ನಾದರೂ ಅವ್ರ ಮನೇಲಿ ಮಲ್ಕೊಂಡಿರ್ತಾರೆ, ಕಣ್ಮೇಲೆ ಬಟ್ಟೆ ಹಾಕೊಂಡು ನಾವು ಆತ್ಮ ಸೋಲ್ ಜೊತೆ ಕನೆಕ್ಟ್ ಆಗುವಾಗ ಕೆಲವರ ಕ್ವಶನ್ ಜಾಸ್ತಿ, ಕೆಲವ್ರ ಕ್ವಶನ್ ಏನಾಗಿರುತ್ತೆ, ಅವ್ರ ರೂಪ ಯಾವುದಿರುತ್ತೆ, ಅವ್ರ ಧ್ವನಿ ಯಾವುದಿರುತ್ತೆ ಅಂತ ಕೇಳ್ತಾರೆ ಅಲ್ವಾ. ಅವರ ರೂಪ ಫಸ್ಟ್ ಯಾವುದಿತ್ತೋ ನಿಮ್ಮ ಜೊತೇಲಿದ್ದಾಗ ಅವ್ರು ಹೇಗಿದ್ರೋ ಅದೇ ರೂಪ ಕಾಣಿಸುತ್ತೆ. ಆಮೇಲೆ ಅವರ ಧ್ವನಿ ಕೂಡ ಹೇಗಿತ್ತು ಅದೇ ಧ್ವನಿ ಕೇಳಿಸುತ್ತೆ. ಆದರೆ ಯಾರಿಗೆ ಕೇಳಿಸುತ್ತೆ? ಅವರ ಜೊತೆ ಯಾರು ಕಾಂಟ್ಯಾಕ್ಟ್ ಆಗ್ತಾ ಇದ್ದಾರಲ್ಲ, ಮನೆಯವರೆಲ್ರಿಗೂ ಕೇಳಿಸಲ್ಲ. ಯಾರು ಅವ್ರ ಜೊತೆ ಮಾತಾಡೋಕ್ಕೆ ಮಲ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಅವ್ರ ಧ್ವನಿ ಕೇಳಿಸುತ್ತೆ, ಅವರ ದೇಹ ಕಾಣಿಸುತ್ತೆ, ಅವ್ರು ಹೇಗಿದ್ರೋ ಎಲ್ಲನೂ ಅವ್ರಿಗೆ ಕಾಣಿಸ್ತಾ ಇರುತ್ತೆ. ಮನೇಲಿ ಕೂತ್ಕೊಂಡಿರ್ತಾರೆ ಎಲ್ಲ ಜನ, ಅವ್ರಿಗೆ ಕಾಣಿಸಲ್ಲ. ಆದರೆ ನಾವೇನು ಹೇಳ್ತಾ ಇರ್ತೀವಿ, ಸರಿ ಅವ್ರಿಗೆ ಹೋಗಿ ಹಗ್ ಮಾಡೋಕ್ಕೆ ಹೇಳಿ, ತಬ್ಕೊಳ್ಳೋಕೆ ಹೇಳಿ ಅಲ್ಲಿ ಕೂತಿರೋರಿಗೆ ಅಂತ ಹೇಳ್ತೀವಿ. ಓಕೆ, ಆಗ ಆತ್ಮಲೋಕದಿಂದ ಬಂದಿರೋ ಆ ಒಂದು ಆತ್ಮ ತಬ್ಕೊಳ್ಳೋಕೆ ಹೋಗುತ್ತೆ ಕೂತಿರೋರಿಗೆ. ಅಮ್ಮನೇ ಕೂತಿರಲಿ, ಅಪ್ಪನೇ ಕೂತಿರಲಿ, ಅವ್ರಿಗೆ ತಬ್ಕೊಳ್ಳೋಕೆ ಹೋಗೋದು ಯಾರು ಮಲ್ಕೊಂಡು ಅವ್ರ ಜೊತೆ ಮಾತಾಡೋಕ್ಕೆ ಟ್ರಾನ್ಸಲ್ಲಿ ಹೋಗಿರ್ತಾರಲ್ವ, ಅವ್ರಿಗೆ ಮಾತ್ರ ಅವ್ರು ಕಾಣಿಸ್ತಾ ಇರ್ತಾರೆ. ಅವ್ರಿಗೆ ಮನೇಲಿ ಕೂತಿರೋ ಜನನೂ ಕಾಣಿಸ್ತಾ ಇರ್ತಾರೆ, ಆ ಸೋಲ್ ಕಾಣಿಸ್ತಾ ಇರುತ್ತೆ. ಓಕೆ, ಮನೇಲಿ ಕೂತಿರೋರಿಗೆ ಆ ಸೋಲ್ ಕಾಣಿಸಲ್ಲ. ಯಾರು ಮಲ್ಕೊಂಡು ಅವ್ರ ಜೊತೆ ಮಾತಾಡೋಕೆ ಹೋಗ್ತಾರಲ್ಲ ಅವ್ರಿಗೆ ಮಾತ್ರ ಕಾಣಿಸ್ತಾ ಇರುತ್ತೆ. ಓಕೆ, ನನಗೂ ಕೂಡ ಕಾಣಿಸ್ತಾ ಇರಲ್ಲ. ನಾನು ಇಲ್ಲಿ ಕೂತ್ಕೊಂಡಿರ್ತೀನಲ್ವ, ಇಲ್ಲಿ ಕೂತ್ಕೊಂಡು ಸೆಷನ್ ತಗೋತಾ ಇರ್ತೀನಿ, ನನಗೂ ಅವ್ರ ಧ್ವನಿ ಕೇಳಿಸಲ್ಲ, ಅವ್ರು ಕಾಣಿಸಲ್ಲ. ಬರೀ ಕಾಣಿಸೋದು ಯಾರಿಗೆ? ಮಲ್ಕೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಆಗೋದಕ್ಕೆ ಯಾರು ಹೋಗಿರ್ತಾರೆ ಮನೆಯಲ್ಲಿ ಅವ್ರಿಗೆ ಮಾತ್ರ ಎಲ್ಲ ಕಾಣಿಸ್ತಾ ಇರುತ್ತೆ. ಅವ್ರು ಅಳೋದು, ಅವ್ರ ಧ್ವನಿ, ಅವ್ರ ದೇಹ, ಅವ್ರು ಎಲ್ಲಿ ನಿಂತ್ಕೊಂಡಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ ಎಲ್ಲ ಅವ್ರಿಗೆ ಕಾಣಿಸ್ತಾ ಇರುತ್ತೆ. ನಾವು ಆಗ ಏನು ಹೇಳ್ತೀವಿ, ಅಲ್ಲಿರೋರಿಗೆ ತಬ್ಕೊಳಕ್ಕೆ ಹೇಳಿ, ಅಮ್ಮ ಕೂತಿದ್ರೆ ಅಮ್ಮನ ತಬ್ಕೊಳಕ್ಕೆ ಹೇಳಿ ಅಂದಾಗ ಅಮ್ಮನ್ನ ತಬ್ಕೋತಾರೆ, ಅಮ್ಮನ ತೊಡೆ ಮೇಲೆ ತಲೆ ಇಟ್ಟು ಮಲ್ಕೋತಾರೆ. ಅದೆಲ್ಲ ಮನುಷ್ಯ ಅವ್ರು ಯಾವ ರೂಪದಲ್ಲಿದ್ದರೋ ಅದೇ ರೂಪದಲ್ಲಿನೇ ತಬ್ಕೋತಾರೆ ಅವರು. ಅದು ಯಾರಿಗೆ ಕಾಣಿಸ್ತಾ ಇರುತ್ತೆ? ಯಾರು ಮಲ್ಕೊಂಡಿರ್ತಾರಲ್ಲ ಅವರಿಗೆಲ್ಲನೂ ಕಾಣಿಸ್ತಾ ಇರುತ್ತೆ. ಓಕೆ, ಆಮೇಲೆ ನಾವು ಹೇಳ್ತೀವಿ, ಸರಿ ಆ ಸೋಲ್ ಬಂದಿರುತ್ತಲ್ಲ, ಆ ಸೋಲ್ಗೆ ಮನೆಯಲ್ಲಿ ಇರೋರು ಯಾರಾದರೂ ಇದ್ದರೆ ಆ ಸೋಲ್ಗೆ ನಮಸ್ಕಾರ ಮಾಡೋಕ್ಕೆ ಹೇಳಿ ಅಂತ ಹೇಳ್ತೀವಿ. ಓಕೆ, ಅವರಲ್ಲಿ ನಿಂತ್ಕೊಂಡಿದ್ದಾರೆ, ನಮಸ್ಕಾರ ಮಾಡೋಕ್ಕೆ ಹೇಳಿ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಕ್ವಶನ್ ಏನು ಕೇಳಿದ್ದಾರೆ, ಅವ್ರು ನಮಗೆ ಕಾಣಿಸೋದೇ ಇಲ್ಲ, ನಮಸ್ಕಾರ ಹೇಗೆ ಮಾಡೋದು, ಅವರ ರೂಪನೇ ಕಾಣಿಸಲ್ಲ, ನಾವು ಎಲ್ಲಿ ನಮಸ್ಕಾರ ಮಾಡಬೇಕು ಅಂತ ಇವರು ಕ್ವಶನ್ ಕೇಳಿದ್ದಾರೆ.
ಆದರೆ ಯಾರು ಮಲ್ಕೊಂಡಿರ್ತಾರೆ ಅವರಿಗೆಲ್ಲ ಕಾಣಿಸ್ತಾ ಇರುತ್ತೆ. ನೀವು ಎಲ್ಲಿ ಕೂತ್ಕೊಂಡಿರ್ತೀರ ಮನೇಲಿ, ಅದೇ ಜಾಗದಲ್ಲಿ ಅವ್ರು ಬಂದಿರ್ತಾರೆ. ಓಕೆ, ಅಲ್ಲೇ ನೀವು ಅದೇ ಜಾಗಕ್ಕೇ ನೀವು ಒಂದು ಸತಿ ನಮಸ್ಕಾರ ಮಾಡಿದ್ರೆ ಅವರಿಗೇ ನಮಸ್ಕಾರ ಮಾಡ್ದಾಗೆ. ಓಕೆ, ಅದು ಮಲ್ಕೊಂಡಿರೋರಿಗೆ ಫುಲ್ ಎಲ್ಲನೂ ಕಾಣಿಸ್ತಾ ಇರುತ್ತೆ ಅಲ್ವಾ? ಇವಾಗ ಹೇಗೆ ನಾವು ಅಸ್ಟ್ರಲ್ ಟ್ರಾವೆಲ್ ಮಾಡ್ತೀವಿ, ನಾವು ನಾವೇನು ಹಿಂಗೆ ಮಲ್ಕೊಂಡ್ಬಿಟ್ಟು ನಾವು ಎಲ್ಲ ಕಡೆನೂ ಸುತ್ತಾಡ್ತೀವಿ, ಒಂದೇ ಜಾಗದಲ್ಲಿ ಮಲ್ಕೊಂಡಿರ್ತೀವಿ, ಆದರೆ ನಮ್ಮ ಸೋಲ್ ಎಲ್ಲ ಜಾಗವನ್ನು ಸುತ್ತಾಡ್ಕೊಂಡು ಬರುತ್ತೆ, ಸೂಕ್ಷ್ಮ ಜಗತ್ತನ್ನು ನೋಡುತ್ತೆ. ಸೂಕ್ಷ್ಮ ಜಗತ್ತಲ್ಲಿ ಶರೀರ ಬಿಟ್ಟು ಎಲ್ಲರೂ ಕಾಣಿಸ್ತಾರೆ ಅಲ್ವಾ? ಹಾಗೆಯೇ ಇವಾಗ ನಿಮ್ಮ ಮನೆಯಲ್ಲೂ ಮಲ್ಕೊಂಡು ಯಾರು ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅಂದಿರ್ತಾರಲ್ಲ, ಆ ಜನ ಯಾರು ಮಲ್ಕೊಂಡಿರ್ತಾರೆ ಅವರಿಗೆ ಎಲ್ಲ ಕಾಣಿಸುತ್ತೆ. ಅವರು ಫಸ್ಟ್ ಯಾವ ರೂಪದಲ್ಲಿದ್ದರು ಅದೇ ರೂಪ ಕಾಣಿಸುತ್ತೆ, ಅವರ ಧ್ವನಿ ಅದೇ ಕೇಳಿಸುತ್ತೆ. ಓಕೆ, ಅವ್ರ ಕಾಲು ಬೀಳ್ತಾ ಇರೋದು, ಅವ್ರ ಕಾಲು ಬೀಳು ಅಂದಾಗ ಅವ್ರಲ್ಲಿ ನಿಂತ್ಕೊಂಡಿರ್ತಾರೆ, ಆಗ ಕಾಲು ಬೀಳಬೇಕು, ನೀವು ಅವರ ಆಶೀರ್ವಾದ ತಗೋಬೇಕು. ಆಮೇಲೆ ಅವ್ರು ತಪ್ಕೊಳ್ಳೋಕೆ ಬರ್ತಾರೆ. ಯಾವ ರೂಪದಲ್ಲಿ? ಫಸ್ಟ್ ಯಾವ ರೂಪದಲ್ಲಿ ನಿಮ್ಮ ಜೊತೆ ಇದ್ರಲ್ವ ಅದೇ ರೂಪನೇ ಇರುತ್ತೆ. ಓಕೆ, ಅದೇ ರೂಪದಲ್ಲಿ ನಿಮ್ಮನ್ನು ತಪ್ಕೋತಾರೆ. ಆದರೆ ಕೂತಿರೋ ಜನಕ್ಕೆ ಆ ರೂಪ ಕಾಣಿಸಲ್ಲ. ಯಾರು ಮಲ್ಕೊಂಡಿರ್ತಾರೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗಿ ಮಾಡಿಸ್ತೀವಲ್ಲ ಅವ್ರಿಗೆ ಮಾತ್ರ ಅವರ ರೂಪ, ಅವರ ಧ್ವನಿ ಎಲ್ಲ ಕೇಳಿಸ್ತಾ ಇರುತ್ತೆ. ಎಲ್ಲ ಮಾತಾಡೋದೆಲ್ಲ ಅವ್ರದ್ದು ಏನು ಕೇಳ್ತೀವಿ ಅದಕ್ಕೆಲ್ಲ ಕ್ವಶನ್ಗೆಲ್ಲ ಆನ್ಸರ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಮಾತ್ರ ಕೇಳಿಸ್ತಾ ಇರುತ್ತೆ, ಅವ್ರಿಗೆ ಮಾತ್ರ ಕಾಣಿಸ್ತಾ ಇರುತ್ತೆ. ಓಕೆ, ಆಮೇಲೆ ಇನ್ನೊಂದು ಕ್ವಶನ್ ಆನಂದ್ ಯಾದವ್ ಅವರು ಕಮೆಂಟ್ ಮಾಡ್ತಾ ಇರ್ತಾರೆ ಯಾವಾಗಲೂ. ಅವ್ರ ಅಮ್ಮ ಅವ್ರ ಅಣ್ಣ ಹೋಗಿದ್ದಾರೆ, ಇಬ್ಬರೂ ಕನಸಲ್ಲಿ ಬರ್ತಿಲ್ಲ, ನಾನು ಇಬ್ರಿಗೂ ಬೇಡವಾಗಿದ್ದೀನಾ ಅಂತ ಅವರ ಕಮೆಂಟ್ ಹಾಕಿದ್ದಾರೆ. ನೀವು ಯಾವತ್ತೂ ಅವ್ರಿಗೆ ಬೇಡ ಆಗಿಲ್ಲ, ಬೇಡ ಆಗೋದಿಲ್ಲ. ಓಕೆ, ನೀವು ಯಾವತ್ತೂ ಅವ್ರಿಗೆ ಬೇಕಾಗಿದ್ದೀರಾ. ಅವರು ಕನಸಲ್ಲಿ ಯಾಕೆ ಬರಲ್ಲ ಅಂದರೆ ನಿಮ್ಮ ಒಂದು ಮೈಂಡ್ ಇರುತ್ತಲ್ಲ, ಅದು ಅವ್ರು ಬರೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ, ನಿಮ್ಮ ಕನಸಲ್ಲಿ ಬರೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ನೀವು ಅವ್ರನ್ನ ಕನಸಲ್ಲಿ ಕರ್ಕೊಳ್ಳೋ ಶಕ್ತಿನ ಕಳ್ಕೊಂಡು ಬಿಟ್ಟಿರ್ತೀರ. ಓಕೆ, ಮೈಂಡಲ್ಲಿ ತುಂಬ ಚಿಂತೆಗಳು, ದುಃಖ ಯಾವಾಗ ಇರುತ್ತೆ ನಿಮ್ಮ ಹತ್ರ, ಆಗ ಕನಸಲ್ಲಿ ಬರೋಕ್ಕಾಗಲ್ಲ. ಅಷ್ಟಕ್ಕೂ ನೀವು ನಾನು ಹೇಳಿರೋ ಒಂದು ವೀಡಿಯೋನಲ್ಲಿ ಲೆಟ್ರ್ ಹಾಕಿ ಆ ಲೆಟ್ರನ್ನ ನಿಮ್ಮ ತಲೆ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ, ಕನಸಲ್ಲಿ ಖಂಡಿತ ಬರ್ತಾರೆ. ಆ ರೀತಿ ಮಾಡಿರೋ ಎಲ್ಲರಿಗೂ ಕನಸಲ್ಲಿ ಬಂದಿದ್ದಾರೆ ಅಲ್ವಾ? ನೀವು ಕೂಡ ಆ ವಿಡಿಯೋನ ನೋಡಿ ಮಾಡಿ, ನಿಮಗೂ ಕನಸಲ್ಲಿ ಬಂದೇ ಬರ್ತಾರೆ. ನೀವು ಯಾವತ್ತೂ ಅವರಿಗೆ ಬೇಕಾಗಿರೋರು ಇರ್ತೀರ. ಓಕೆ, ಆ ಥರ ನೀವು ತಿಳ್ಕೊಬೇಡಿ. ಆಮೇಲೆ ಅವ್ರದ್ದೇ ಒಂದು ಇನ್ನೊಂದು ಕಮೆಂಟ್, ಮೇಡಮ್ ನನ್ನ ಅಣ್ಣ ಮತ್ತು ನನ್ನ ತಾಯಿ ಯಾವ ಲೋಕದಲ್ಲಿದ್ದಾರೆ ಎಂದು ಹೇಗೆ ತಿಳ್ಕೊಳ್ಳೋದು ಹೇಳಿ ಪ್ಲೀಸ್ ಅಂತ ಕೇಳಿದ್ದೀರ.
ಇವಾಗ ನಾವು ಅವ್ರನ್ನ ಕರೆಸ್ಬಿಟ್ಟು ಮಾತಾಡ್ತೀವಲ್ಲ ಯಾವುದೇ ಸೋಲ್ ಜೊತೆ, ಅವ್ರಿಗೆ ಕೇಳಿದಾಗ ಅವರು ನಾನು ಆ ಲೋಕದಲ್ಲಿದ್ದೀನಿ, ಇಷ್ಟನೇ ಲೋಕ, 4, 5 ಈ ರೀತಿ ಹೇಳ್ತಾರೆ. ಹಾಗೆಯೇ ನಿಮ್ಮ ಅಮ್ಮ ಅಣ್ಣನಿಗೂ ನಾವು ಕರ್ಸ್ಬಿಟ್ಟು ಕೇಳಿದಾಗಲೇ ಅವರಿಗೆ ಅವ್ರು ಯಾವ ಲೋಕದಲ್ಲಿದ್ದಾರೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಅಷ್ಟಕ್ಕೂ ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗದೇ ಅವ್ರು ಯಾವ ಲೋಕದಲ್ಲಿದ್ದಾರೆ ಅಂತ ತಿಳ್ಕೋಬೇಕು ಅಂದರೆ ನಿಮ್ಮ ಅಮ್ಮ ಆಮೇಲೆ ನಿಮ್ಮ ಅಣ್ಣನ ಅವರ ಗುಣಗಳು ಹೇಗಿದ್ವು ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅವರು ಒಳ್ಳೆಯವರು ಆದರೆ ಅವರು ಒಳ್ಳೆ ಲೋಕದಲ್ಲೇ ಇರ್ತಾರೆ. ಸ್ವಾರ್ಥಿಗಳು, ಕೆಟ್ಟವರು ಈ ರೀತಿ ಜನ ಹೋಗಿದ್ದಾರೆ ಅಂದ್ಕೊಳ್ಳಿ, ಅವರು ಕೆಳಗಡೆ ಲೋಕದಲ್ಲೇ ಇರ್ತಾರೆ. ಹಾಗೇನೆ ನೀವು ಅರ್ಥ ಮಾಡ್ಕೋಬೇಕು ಅವರು ಯಾವ ಯಾವ ಲೋಕದಲ್ಲಿ ಇರ್ಬೋದು ಅಂತ. ಓಕೆ, ನಿಮ್ಮ ಅಮ್ಮ ಒಳ್ಳೆಯವರು, ನಿಮ್ಮ ಅಣ್ಣ ಕೂಡ ಒಳ್ಳೆಯವರು, ಅವರು ಎತ್ತರವಾದ ಲೋಕದಲ್ಲೇ ಇರ್ತಾರೆ, ಅವ್ರ ಚಿಂತೆ ನೀವು ಮಾಡಬೇಕಾಗಿಲ್ಲ. ಓಕೆ, ನಿಮ್ಮ ಎಲ್ಲ ಜನಕ್ಕೂ ಹೇಳ್ತಾ ಇರೋದು, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್ ಯಾವಾಗಲೂ ನೀವು ಅಳಬಾರ್ದು, ನೀವು ಚೆನ್ನಾಗಿರ್ಬೇಕು ಅನ್ನೋದೇ ಒಂದು ಆಸೆ ಅದಕ್ಕಿರುತ್ತೆ. ಅದು ಚೆನ್ನಾಗಿರಬೇಕು ಅಂದರೆ ನೀವು ಯಾವತ್ತೂ ದುಃಖದಲ್ಲಿ ಇರಬಾರ್ದು. ಹೊರಗಡೆ ಹೋಗಿ, ನೇಚರಲ್ಲಿ ಹೋಗಿ, ಅವ್ರು ನಿಮಗೆ ಖಂಡಿತ ಕಾಂಟ್ಯಾಕ್ಟ್ ಆಗೇ ಆಗ್ತಾರೆ. ಓಕೆ, ನೇಚರಲ್ಲಿ ಹೋಗ್ತಾ ಇರಿ, ದೇವಸ್ಥಾನಕ್ಕೆ ಹೋಗಿ, ಫ್ರೆಂಡ್ಸ್ನ ಮಾಡ್ಕೊಳ್ಳಿ, ಯಾವುದಾದ್ರೂ ಕೆಲಸದಲ್ಲಿ ನಿಮ್ಮನ್ನು ನೀವು ಬ್ಯುಸಿ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಇನ್ನೊಂದು ವಿಷಯ, ನೀವು ಸತ್ಯ ಯಾವತ್ತಿದ್ರೂ ಎತ್ತರಕ್ಕೆ ಬೆಳಿಬೇಕು. ಈ ನಮ್ಮ ವಿಡಿಯೋ ಮೂಲೆ ಮೂಲೆಗಳಲ್ಲೂ ಹೋಗಬೇಕು ಅಂದರೆ ಜಾಸ್ತಿ ನೋಡಿರೋ ವಿಡಿಯೋನ ನೋಡ್ತಾರಂತೆ ಅಲ್ವಾ? ಇದರಲ್ಲಿ ಏನೋ ಒಂದು ಸತ್ಯ ಇರ್ಬೋದು ಅಂತ ಜಾಸ್ತಿ ನೋಡಿರೋ, ಜಾಸ್ತಿ ಕಮೆಂಟ್, ಲೈಕ್ ಎಲ್ಲ ಮಾಡಿರೋ ವಿಡಿಯೋನೇ ಕ್ಲಿಕ್ ಮಾಡಿ ನೋಡೋದಂತೆ. ಅದಕ್ಕೋಸ್ಕರ ನಿಮ್ಗೇನಾದರೂ ನಾನು ಹೇಳೋದ್ರಲ್ಲೇ ಒಂದು ಸ್ವಲ್ಪ ಸತ್ಯ ಇದೆ, ನೀವು ನಂಬ್ತೀರಾ ಅನ್ನೋದಾದರೆ ನೀವು ಕೂಡ ಶೇರೆಲ್ಲ ಮಾಡಿ, ಕಮೆಂಟ್ ಆಮೇಲೆ ಲೈಕ್ ಎಲ್ಲ ಮಾಡಿ. ಓಕೆ, ನಿಮ್ಗೇನಾದರೂ ಸತ್ಯ ಅನಿಸಿದ್ರೆ, ಇಲ್ಲ ಅಂದರೆ ಬೇಡ. ಓಕೆ, ಯಾಕಂದರೆ ಬೇರೆ ಜನಕ್ಕೂ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.